ಒಂದು ಸಲ, ಎರಡು ಸಲ, ಮೂರು ಸಲ ಅವಸ್ಥೆ ಎಲ್ಲಿ ಕನ್ಫರ್ಮ್ ಆದಮೇಲೆ ಅದರ ಪರಿಹಾರ ಅನ್ನೋದು ಹೇಳ್ತೀವಿ ನಾವು ಈ ಪೀಠದ ಮೇಲೆ. ಇಲ್ಲಿ ಕೂತ್ಕೊಂಡು ಪ್ರವಚನ ಕೊಡ್ತೀವಿ, ಜ್ಞಾನಪೀಠ, ಅದು ಯೋಗಪೀಠ. ಅಲ್ಲಿ ಕೂತ್ಕೊಂಡು ಸಾಧನ ಮಾಡ್ತೀವಿ. ಅಲ್ಲಿ ಕೆಳಗಡೆ ಇದು ಅದಾವೆ, ಪಿರಾಮಿಡ್ ಅದಾವೆ, ತಾಮ್ರದ ಪಿರಾಮಿಡ್ ಅದಾವೆ, ಹೌದಾ? ಅದೊಂದು ಎನರ್ಜಿ ಕೊಡ್ತದೆ. ಇವತ್ತು ಯಾಕೋ ಇಲ್ಲಿ ಕೂಡ್ಬೇಕು ಅನ್ನಿಸ್ತು. ಯಾಕಪ್ಪ ಅಂದ್ರೆ ನೀವೆಲ್ಲರೂ ನನ್ನ ಕಣ್ಣಿಗೆ ಕಾಣಿದ್ರು ಅಲ್ಲಿ ಕುಂತ್ರು ಎಲ್ಲರ ಮುಖ ಕಾಣ್ಬೇಕು ನನಗೆ. ಹೆಂಗೆ ಅನ್ನಿಸ್ತು ಇಟ್ಟು ಶ್ವಾಸ ತೊಗೊಂಡಿದ್ದಕ್ಕೆ ಹಗುರ ಅನಿಸ್ತದಲ್ಲ, ಅನಿಸ್ತಿಲ್ಲ ಗ್ಯಾರಂಟಿ. ಒಂದು 2 ನಿಮಿಷ 5 ನಿಮಿಷ ಮಾಡಿಸಿಲ್ಲ ನಾನು. ಇದನ್ನು 7-8 ಸುತ್ತು ಮಾಡಿಸ್ಬೇಕು. ಅವಾಗ ತಲೆಯನ್ನು ಮಡ್ಡಿ ಬಿಟ್ಟು ಹೋಗ್ತದೆ. ತಲೆನೋವಿದ್ರೆ ಆಗಿಂದಾಗ ಹೋಗ್ತದೆ, ಟೆನ್ಷನ್ ಇದ್ರೆ ಆಗಿಂದಾಗ ಬಿಟ್ಟು ಹೋಗ್ತದೆ. ಟೆನ್ಷನ್ ಸಿಕ್ಕಾಪಟ್ಟೆ ಟೆನ್ಷನ್ ಐತಿ, ಹುಡುಗರು ಕೂಡ ಒದರಾಗತ್ತೀರಿ, ತಲೆ ಒಟ್ಟು ಇದೈತಿ, ಮಾಡ್ಬೇಕು, ಮುಗೀತು. ಭಾಳ ಅದ್ಭುತ ಅದ, ಮಾಡಿಸ್ತೀನಂತ. ಇನ್ನೂ 3-4 ದಿವಸ ಇರ್ತೀರಿ ಹೆಂಗಾರು. ಸೊ ಈಗ ಪೀಠಿಗೆ ಹಾಕ್ತಾ ಇದ್ದೀನಿ ನಾನು. ಓಕೆ, ಇವತ್ತಿನ ಸತ್ಸಂಗ ಏನು?